ಓಂ ಶಾಂತಿ. 27/7/2025 ಪ್ರಾತಃ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ದಾದ. ರಿವೈಸ್ ಡೇಟ್ ಆಗಿದೆ 14/3/2006. ಈ ಅವ್ಯಕ್ತವಾಣಿಯು ಹೋಲಿ ಹಬ್ಬದ ಅವ್ಯಕ್ತವಾಣಿಯಾಗಿದೆ. ಈ ಬಾಬಾ ಹೆಡ್ಲೈನ್ಸಲ್ಲೇ ತಿಳಿಸ್ಕೊಡ್ತಾ ಇದ್ದಾರೆ, ಪರಮಾತ್ಮ ಮಿಲನದ ಅನುಭೂತಿಗಾಗಿ ಉಲ್ಟಾ ನನ್ನತನವನ್ನು ಸುಟ್ಟು ಹಾಕುವಂತಹ ಹೋಲಿಯನ್ನು ಆಚರಿಸಿ. ದೃಷ್ಟಿಯ ಪಿಚಕಾರಿಯ ಮೂಲಕ ಸರ್ವ ಆತ್ಮಗಳಿಗೆ ಸುಖ, ಶಾಂತಿ, ಪ್ರೇಮ, ಆನಂದದ ಬಣ್ಣವನ್ನು ಹಾಕಿರಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಹೋಲಿ ಹಬ್ಬದ ಮುರಳಿ ಆಗಿರೋದ್ರಿಂದ ಇಲ್ಲಿ ಕೆಲವು ವರ್ಡ್ಸ್ನ ಬಾಬಾ ಅಲ್ಲಿ ಹೋಲಿಗೆ ಸಂಬಂಧಪಟ್ಟಿದ್ದನ್ನ ಉಪಯೋಗಿಸಿದ್ದಾರೆ. ಪರಮಾತ್ಮ ಮಿಲನದ ಅನುಭೂತಿಗಾಗಿ ನಿಮ್ಮ ಉಲ್ಟಾ ಏನಿದೆ ನನ್ನತನ ಅನ್ನೋದನ್ನು ಸುಟ್ಟು ಹಾಕಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಸುಟ್ಟು ಹಾಕುವಂತಹ ಹೋಲಿಯನ್ನು ಆಚರಿಸಿ. ಈ ನಾನು ನನ್ನದು ಅನ್ನೋದು ಏನು ನಮ್ಮದಿದೆ ಅಲ್ವಾ, ನನ್ನತನ ಎಲ್ಲ ನನ್ನಿಂದನೇ ಆಗಿದೆ, ನಾನೇ ಮಾಡ್ತೀನಿ ಅಂತ ಈ ನಾನು ನಾನು ಅನ್ನೋ ಪದ ಏನಿದೆ ಇದನ್ನು ಮಕ್ಕಳ ಸುಟ್ಟು ಹಾಕಿಬಿಡಿ ಅಂತಾರೆ. ಸುಟ್ಟು ಹಾಕೋದು ಅಂದರೆ ಈ ಸ್ಥೂಲವಾದ ಅಗ್ನಿಯಿಂದ ಅಲ್ಲ, ನೀವು ಯೋಗ ಅಗ್ನಿಯಿಂದ ಸುಟ್ಟು ಹಾಕಬೇಕಾಗಿದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಸ್ಥೂಲವಾದ ಅಗ್ನಿ ಅಲ್ಲ, ಜ್ವಾಲಾಮುಖಿ ಯೋಗ, ಈ ಯೋಗದ ಅಗ್ನಿಯಿಂದ ಅದನ್ನು ಸುಟ್ಟು ಹಾಕಿ ಅಂತ ಹೇಳ್ತಾ ಇದ್ದಾರೆ. ದೃಷ್ಟಿಯ ಪಿಚಕಾರಿಯ ಮೂಲಕ ಅಂದರೆ ನಿಮ್ಮ ದೃಷ್ಟಿಯೇ ಏನಾಗಿದೆ, ಈ ಹೋಲಿಯಲ್ಲಿ ಏನು ಮಾಡ್ತಾರೆ, ಈ ಪಿಚಕಾರಿಯನ್ನು ಬಳಸ್ತಾರಲ್ವ ಮಕ್ಕಳು, ಈ ಕಲರ್ ಕಲರ್ನ ಹಾಕ್ತಾರಲ್ವ ಪಿಚಕಾರಿಯ ಮೂಲಕ, ಎಲ್ಲ ಬಣ್ಣಗಳನ್ನ ಹಾಕ್ತಾರಲ್ವ, ಆ ರೀತಿ ನೀವು ಈ ನಿಮ್ಮ ಈ ದೃಷ್ಟಿಯೇ ಏನಾಗಿದೆ ಪಿಚಕಾರಿಯಾಗಿದೆ, ಅದ್ರ ಮೂಲಕನೇ ಈ ಸರ್ವ ಆತ್ಮಗಳಿಗೆ, ಈ ದುಃಖದಲ್ಲಿರುವಂಥ ಎಲ್ಲ ಆತ್ಮಗಳಿಗೆ ಏನು ಮಾಡಬೇಕು ನೀವು, ಸುಖ, ಶಾಂತಿ, ಪ್ರೇಮ, ಆನಂದದ ಬಣ್ಣವನ್ನು ಹಾಕಿರಿ ಅಂತ ಬಾಬಾ ಹೇಳ್ತಿದ್ದಾರೆ. ಇಂದು ಅತ್ಯಂತ ಪರಮ ಪವಿತ್ರ ತಂದೆ ತನ್ನ ಪವಿತ್ರ ಮಕ್ಕಳನ್ನು ಮಿಲನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಬಾಬಾ ಹೇಳ್ತಿದ್ದಾರೆ, ನೀವೆಲ್ಲ ಮಹಾನ್ ಪವಿತ್ರ ಮಕ್ಕಳ ಮಸ್ತಕದಲ್ಲಿ ಹೊಳಿತಿರುವ ಭಾಗ್ಯದ ನಕ್ಷತ್ರವನ್ನು ನಾನು ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಬಾಬಾ ಎಲ್ಲರ ಮಸ್ತಕದಲ್ಲಿ ಹೊಳೆಯುತ್ತಾ ಇರುವಂಥ ನಕ್ಷತ್ರವನ್ನು ನೋಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದಾರೆ. ನೀವು ಇಂತಹ ಮಹಾನ್ ಪವಿತ್ರರು ಇಡೀ ಕಲ್ಪದಲ್ಲಿ ಮತ್ತಾರೂ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ನೀವು ಮಕ್ಕಳಂತಹ ಮಹಾನ್ ಪವಿತ್ರ ಆತ್ಮಗಳು ಮತ್ತಾರೂ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ.
ಈ ಸಂಗಮ ಯುಗದಲ್ಲಿ ಪವಿತ್ರತೆಯ ವ್ರತವನ್ನು ನೀವು ತೆಗೆದುಕೊಳ್ತೀರ ಅಲ್ವಾ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಭಾಗ್ಯವಂತ ಮಕ್ಕಳು, ಭವಿಷ್ಯದಲ್ಲಿ ಡಬಲ್ ಪವಿತ್ರರು ಅಂತ ಹೇಳ್ತಾ ಇದ್ದಾರೆ ಅಲ್ವಾ. ನೀವು ಏನು ಈ ಶರೀರದಿಂದಲೂ ಪವಿತ್ರರು ಮತ್ತು ಆತ್ಮವು ಪವಿತ್ರವಾಗ್ತದೆ ಅಲ್ವಾ. ನೀವು ಈಗ ವ್ರತವನ್ನು ಈ ಸಂಗಮ ಯುಗದಲ್ಲಿಯೇ ನೀವು ಈ ವ್ರತವನ್ನು ತೆಗೆದುಕೊಳ್ಳೋ ಕಾರಣದಿಂದ ನೀವು ಡಬಲ್ ಪವಿತ್ರರು ಅಂತ ಹೇಳ್ತಾ ಇದ್ದಾರೆ. ನೀವು ಭವಿಷ್ಯದಲ್ಲೂ ಕೂಡ ಡಬಲ್ ಪವಿತ್ರ ಆತ್ಮರು. ಏಕೆಂದರೆ ಆವಾಗ ನಿಮಗೆ ಸತ್ಯುಗದಲ್ಲಿ ಸ್ವರ್ಗದಲ್ಲಿ ಏನು ಅಂದರೆ ಶರೀರವು ಪವಿತ್ರವಾಗಿರ್ತದೆ, ಆತ್ಮವು ಪವಿತ್ರವಾಗಿರ್ತದೆ. ಏಕೆಂದರೆ ನೀವು ಆ ವ್ರತವನ್ನು ಈಗ ತೆಗೆದುಕೊಂಡಿರ್ತೀರಾ ಅಂತ ಹೇಳ್ತಾ ಇದ್ದಾರೆ. ನೀವು ಇಡೀ ಕಲ್ಪದಲ್ಲಿ ಸುತ್ತಕೊಂಡು ಬಂದ್ರೂ ಕೂಡ ನಿಮ್ಮಂಥ ಮಹಾನ್ ಆತ್ಮರು ಮತ್ತಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾರೇ ಧರ್ಮಾತ್ಮಗಳಾಗಿರ್ಬೋದು, ಮಹಾತ್ಮರಾಗಿರ್ಬೋದು, ಯಾರೆಲ್ಲ ಈ ಋಷಿಮುನಿಗಳು ಯಾರೇ ಇರ್ಬೋದು, ಆದರೆ ನಿಮ್ಮ ಹಾಗೆ ಪವಿತ್ರರು ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಭಲೆ ಅವರು ಶರೀರದಿಂದ ಪವಿತ್ರರು ಇರ್ಬೋದು, ಆದರೆ ಅವರ ಆತ್ಮ ಜನ್ಮ ಜನ್ಮಾಂತರದ ಪಾಪಕರ್ಮಗಳು ಆ ಆತ್ಮದಲ್ಲಿ ಇರ್ತದೆ ಅಲ್ವಾ. ಈಗ ನಾವೇನು ಮಾಡ್ತೀವಿ, ಈ ಪರಮಾತ್ಮನ ನೆನಪಿನಿಂದ, ತಂದೆಯ ನೆನಪಿನಿಂದ ನಾವು ಈ ಯೋಗ ಅಗ್ನಿಯಿಂದ ನಮ್ಮ ಜನ್ಮ ಜನ್ಮಾಂತರದ ಪಾಪಕರ್ಮಗಳನ್ನೆಲ್ಲ ನಾವು ಭಸ್ಮ ಮಾಡ್ಕೊಳ್ತಾ ಹೋಗ್ತೀವಲ್ವ. ಹಾಗಾಗಿ ಏನಾಗ್ತದೆ, ನಾವು ಶರೀರದಿಂದಲೂ ಪವಿತ್ರರು ಮತ್ತು ಆತ್ಮವು ಕೂಡ ಪವಿತ್ರವಾಗಿರ್ತದೆ. ಆದ್ದರಿಂದ ಬಾಬಾ ಹೇಳ್ತಾ ಇದ್ದಾರೆ, ನೀವು ಮಕ್ಕಳಂತಹ ಮಹಾನ್ ಆತ್ಮರು ಮತ್ತಾರೂ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಬಾಬಾರವರಿಗೆ ತಾವು ಮಕ್ಕಳ ಮೇಲೆ ಬಹಳ ಹೆಮ್ಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ನನ್ನ ಮಕ್ಕಳ ಮೇಲೆ ನನಗೆ ತುಂಬ ಹೆಮ್ಮೆ ಇದೆ, ಆಹಾ ನನ್ನ ಮಹಾನ್ ಪವಿತ್ರ ಮಕ್ಕಳೇ ಅಂತ ಬಾಬಾ ಇಲ್ಲಿ ಆಹಾ ಅಂತೇಳಿ ಖುಷಿ ಪಡ್ತಾ ಇದ್ದಾರೆ ಎಲ್ಲ ಮಕ್ಕಳನ್ನು ನೋಡಿಬಿಟ್ಟು. ಏಕೆಂದರೆ ನೀವು ಡಬಲ್ ಪವಿತ್ರ, ಡಬಲ್ ಕಿರೀಟಧಾರಿಗಳು, ನಿಮ್ಮಂತಹ ಡಬಲ್ ಕಿರೀಟಧಾರಿಗಳು, ಡಬಲ್ ಪವಿತ್ರರು ಮತ್ತು ಇನ್ಯಾರೂ ಆಗಲಿಕ್ಕೆ ಸಾಧ್ಯ ಇಲ್ಲ. ನೀವು ಬಹಳ ಶ್ರೇಷ್ಠ ಆತ್ಮಗಳು ಆಗುತ್ತೀರಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಏಕೆಂದರೆ ನೀವು ಡಬಲ್ ಪವಿತ್ರರಲ್ವಾ, ಡಬಲ್ ಪವಿತ್ರರು, ಡಬಲ್ ಕಿರೀಟಧಾರಿ ಸ್ವರೂಪರು ಅಂತ ಹೇಳ್ತಾ ಇದ್ದಾರೆ. ನೀವು ಸ್ವರೂಪವನ್ನು ಅದನ್ನು ಎದುರುಗಡೆ ತಂದ್ಕೋಬೇಕು ಅಲ್ವಾ. ಸತ್ಯುಗದಲ್ಲಿ ನೀವು ಡಬಲ್ ಕಿರೀಟಧಾರಿಗಳು ಆಗಿರ್ತೀರಲ್ವ, ಆ ಸ್ವರೂಪವನ್ನು ನೀವು ಕಣ್ಮುಂದೆ ತಂದ್ಕೊಳ್ಳಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ತಾವು ಈ ಸಂಗಮ ಯುಗದಲ್ಲಿ ಮಕ್ಕಳು ಪ್ರತ್ಯಕ್ಷ ಜೀವನ ಆಗಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಆಗಿದೆ. ಆ ಒಂದೊಂದು ನಿಮ್ಮ ಏನು ಈ ಜೀವನದ ವಿಶೇಷತೆಯ ನೆನಪಾರ್ಥವಾಗಿಯೇ ಪ್ರಪಂಚದವರು ಉತ್ಸವದ ರೂಪದಲ್ಲಿ ಆಚರಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಿಮ್ದು ಏನು ಈ ಪ್ರತ್ಯಕ್ಷತೆಯ ಜೀವನ ಇದೇನೆ, ಅದನ್ನೇ ಅವರು ಅವರ ನಿಮ್ಮ ನೆನಪಾರ್ಥವಾಗಿ ಆ ಒಂದೊಂದು ದಿನವನ್ನು ಅವರು ಉತ್ಸವ ರೂಪದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ.
ಇಲ್ಲಿ ಪ್ರತಿಯೊಂದು ಆಧ್ಯಾತ್ಮಿಕ ರಹಸ್ಯವನ್ನು ಪ್ರಪಂಚದವರು ಏನು ಮಾಡ್ತಾರೆ, ಅದನ್ನು ಸ್ಥೂಲ ರೂಪದಲ್ಲಿ ಆಚರಿಸ್ತಾ ಇದ್ದಾರೆ ಅಲ್ವಾ. ಅವರು ಅದನ್ನು ಸ್ಥೂಲ ರೂಪದಲ್ಲಿ ಆಚರಣೆ ಮಾಡ್ತಾರೆ. ತಾವಂತೂ ಆತ್ಮಾಭಿಮಾನಿಗಳಾಗಿದ್ದೀರಾ, ಆಧ್ಯಾತ್ಮಿಕ ಜೀವನ ಉಳ್ಳವರಾಗಿದ್ದೀರಾ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಅವರು ದೇಹ ಅಭಿಮಾನಿಗಳಾಗಿದ್ದಾರಲ್ವ, ಆದ್ದರಿಂದ ಅವರು ಏನು ಮಾಡ್ತಾರೆ, ಅದನ್ನು ಅವರೆಲ್ಲರೂ ಅದನ್ನ ಸ್ಥೂಲ ರೂಪದಲ್ಲಿ ಆಚರಣೆ ಮಾಡ್ತಾರೆ. ಆದರೆ ತಾವು ಏನು ಮಾಡ್ತಿದ್ದೀರಾ, ಅದನ್ನ ಯೋಗ ಅಗ್ನಿಯ ಮೂಲಕ ತಮ್ಮ ಹಳೆಯ ಸಂಸ್ಕಾರ ಸ್ವಭಾವವನ್ನು ಭಸ್ಮ ಮಾಡ್ಕೊಳ್ತಾ ಇದ್ದೀರಾ, ಅದನ್ನೆಲ್ಲ ಸುಟ್ಟು ಹಾಕ್ತಾ ಇದ್ದೀರಾ. ತಮ್ಮ ಹಳೆಯ ಸ್ವಭಾವ ಸಂಸ್ಕಾರ ಏನಿದೆಯಲ್ಲ ಅದನ್ನೆಲ್ಲ ಯೋಗ ಅಗ್ನಿಯ ಮೂಲಕ ಭಸ್ಮ ಮಾಡ್ಕೊಂಡು ಅದನ್ನ ಸುಟ್ಟು ಹಾಕ್ತಾ ಇದ್ದೀರಾ. ಆದರೆ ಪ್ರಪಂಚದವರು ಏನು ಮಾಡ್ತಾರೆ, ಅದನ್ನು ಆ ಸ್ಥೂಲ ಅಗ್ನಿಯ ಮೂಲಕ ಸುಡ್ತಾರೆ ಅಲ್ವಾ. ಅವರು ರಾವಣನನ್ನು ಸುಡ್ತಾರೆ, ಆದರೆ ಅವ್ರು ಏನು ಮಾಡ್ತಾರೆ, ಅದು ಸ್ಥೂಲವಾದ ಅಗ್ನಿಯಿಂದ ಸುಡ್ತಾರೆ. ಅವರಿಗೆ ಗೊತ್ತಿಲ್ಲ ಅದು ಸ್ಥೂಲವಾದ ಅಗ್ನಿಯಿಂದ ಅದನ್ನ ಸ್ಪರ್ಶ ಮಾಡಿದರೆ ಮತ್ತೆ ಅದು ರಾವಣ ಬಂದೇ ಬರ್ತಾನೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಅದನ್ನು ಪ್ರತಿ ವರ್ಷವೂ ಸುಡ್ತಾ ಹೋಗ್ತಾರೆ. ಆದರೆ ನೀವು ಮಕ್ಕಳು ಏನು ಮಾಡ್ತೀರಾ, ಇದನ್ನು ಆಧ್ಯಾತ್ಮಿಕ ಮಕ್ಕಳಾಗಿರೋದು ನೀವು ಏನು ಮಾಡ್ತೀರಾ, ಇದನ್ನು ಯೋಗದ ಅಗ್ನಿಯ ಮೂಲಕ ಸುಟ್ಟು ಹಾಕ್ತೀರಾ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಹಳೆಯ ಸಂಸ್ಕಾರವನ್ನು ನೀವು ಸುಡದ ವಿನಃ ಪರಮಾತ್ಮನ ಸಂಘದ ರಂಗು ಬೀಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಹಳೆಯ ಸಂಸ್ಕಾರ ಸ್ವಭಾವ ಸಂಸ್ಕಾರ ಎಲ್ಲ ನೀವು ಸುಟ್ಟು ಹಾಕಿದ್ರೇ ನೀವು ತಂದೆಯ ಸಂಘದ ರಂಗಿನಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ಪರಮಾತ್ಮನ ಮಿಲನದ ಅನುಭವವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅವಾಗ ಅಲ್ವಾ. ತಂದೆಯ ಮಿಲನದ ಪ್ರತಿಯೊಂದು ಗಳಿಗೆಯನ್ನು ತಂದೆಯ ಸಂಘದ ಅನುಭವವನ್ನು ಮಾಡ್ತಾ ಹೋಗ್ಬಹುದು. ಯಾವಾಗ ನೀವು ಎಲ್ಲ ಹಳೆಯ ಸ್ವಭಾವ ಸಂಸ್ಕಾರವನ್ನು ನೀವು ಸುಟ್ಟಾಕಬೇಕು. ಆದ್ದರಿಂದ ತಮ್ಮ ಜೀವನಕ್ಕೆ ಎಷ್ಟು ಬೆಲೆ ಇದೆ, ಒಂದೊಂದು ಹೆಜ್ಜೆಯು ತಮ್ಮದು ಉತ್ಸವದ ರೂಪದಲ್ಲಿ ಇಲ್ಲಿ ಆಚರಿಸಲಾಗ್ತಾ ಇದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ನಿಮ್ಮ ಬಾಬಾ ಹೇಳ್ತಿದ್ದಾರೆ ಎಷ್ಟು ಬೆಲೆ ಇದೆ ಈ ಜೀವನಕ್ಕೆ, ಈ ಸಂಗಮ ಯುಗದ ನಿಮ್ಮ ಜೀವನಕ್ಕೆ ಬಹಳ ಅಮೂಲ್ಯವಾದ ಬೆಲೆ ಇದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಅವರು ಅದನ್ನು ಒಂದೊಂದು ದಿನವನ್ನು ಕೂಡ ಉತ್ಸವದ ರೂಪದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ತಮ್ಮ ಜೀವನದ ನೆನಪಾರ್ಥ ಒಂದೊಂದು ದಿನವನ್ನು ಅವರು ಎಷ್ಟು ಉತ್ಸವದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ಅಂದಾಗ ನೀವೇನು ಮಾಡಬೇಕು, ಎಲ್ಲರೂ ಇಂತಹ ಸದಾ ಉತ್ಸಾಹ, ಉಮಂಗ, ಖುಷಿಯ ಜೀವನ ಆಗಿದೆ ಅಲ್ವಾ ನಿಮ್ಮದು. ಈ ಸಂಗಮ ಯುಗದ ಜೀವನ ಏನು ಮಾಡಬೇಕು, ಒಂದೊಂದು ಪ್ರತಿ ಕ್ಷಣ ಪ್ರತಿದಿನವನ್ನು ತುಂಬ ನೀವು ಉಮಂಗ ಉತ್ಸಾಹದಿಂದ ಖುಷಿಯಿಂದ ಈ ಜೀವನವನ್ನು ನೀವು ಮಾಡಬೇಕಾಗಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಸದಾ ಉಮಂಗ ಉತ್ಸಾಹದಿಂದ ಇದ್ದೀರಲ್ವಾ ಎಲ್ಲ ಮಕ್ಕಳು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ಖುಷಿಯಿಂದ ಇರಬೇಕು.
ಖುಷಿಯಲ್ಲಿ ಇರುತ್ತೇವೆ. ಖುಷಿಯಲ್ಲಿ ನಮ್ಮ ಜೀವನದ ವಿಶೇಷ ಪರಮಾತ್ಮನ ಇದೇನಾಗಿದೆ, ನಮಗೆ ಈ ಖುಷಿ, ಈ ಜೀವನ ಕೊಟ್ಟಿರೋದು ಇದು ಪರಮಾತ್ಮನ ಉಡುಗೊರೆ ಆಗಿದೆ ಅಲ್ವಾ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಉಡುಗೊರೆ ಏನಾಗಿದೆ, ಏನಾದರೂ ಆಗಲಿ ನಾವು ಈ ಬ್ರಾಹ್ಮಣ ಜೀವನದ ಖುಷಿಯನ್ನು ತುಂಬ ಉಮಂಗ ಉತ್ಸಾಹದಲ್ಲಿ ಇರಬೇಕು. ಉಮಂಗ ಉತ್ಸಾಹದಲ್ಲಿ ಹೋಗಲಿಕ್ಕೆ ಸಾಧ್ಯ ಇದೆ ಅಲ್ವಾ ಅಂತ ಇಲ್ಲಿ ಬಾಬಾ ಕೇಳ್ತಾ ಇದ್ದಾರೆ. ಬಾಪ್ದಾದರವರು ಪ್ರತಿಯೊಂದು ಮಗುವಿನ ಚೆಹರೆಯಲ್ಲಿ ಖುಷಿಯನ್ನು ನೋಡಲಿಕ್ಕೆ ಬಯಸ್ತಾ ಇದ್ದಾರೆ. ಸದಾ ಎಲ್ಲ ಮಕ್ಕಳು ಖುಷಿಯಿಂದ ಇರಬೇಕು ಅಂತ ಅದನ್ನು ನಾನು ಪ್ರತಿ ಮಗುವಿನಲ್ಲೂ ನೋಡಲಿಕ್ಕೆ ಬಯಸ್ತಾ ಇದ್ದೀನಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಏಕೆಂದರೆ ತಮ್ಮಂತಹ ಅದೃಷ್ಟಶಾಲಿಗಳು ಯಾರೂ ಆಗಿಯೂ ಇಲ್ಲ ಮತ್ತು ಇನ್ಯಾರೂ ಆಗಲಿಕ್ಕೆ ಸಾಧ್ಯನೂ ಇಲ್ಲ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಅಂತಹ ಅದೃಷ್ಟಶಾಲಿ ಮಕ್ಕಳಾಗಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೀವು ಭಿನ್ನ ಭಿನ್ನ ವರ್ಗದವರು ಕುಳಿತಿದ್ದೀರಿ ಅಂದಮೇಲೆ ಇಂತಹ ಅನುಭವಿ ಮೂರ್ತಿಗಳು ಆಗುವಂತಹ ಸ್ವಯಂನ ಪ್ರತಿ ನೀವು ಪ್ಲ್ಯಾನ್ ಮಾಡಬೇಕಾಗಿದೆ. ನೀವು ಸ್ವಯಂನ ಪ್ರತಿ ಯಾವ ಥರ ನಾವು ಅನುಭವಿ ಮೂರ್ತಿಗಳು ಆಗಬೇಕು ಅಂತ ನೀವು ಪ್ಲ್ಯಾನ್ ಮಾಡಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಹೇಗೆ ಎಲ್ಲ ಮಕ್ಕಳು ನೀವು ಸಂಘಟಿತ ರೂಪದಲ್ಲಿ ಸೇರಲಿಕ್ಕೆ ಹೇಗೆ ಪ್ಲ್ಯಾನ್ ಮಾಡ್ತೀರೋ ಹಾಗೆ ನೀವು ಎಲ್ಲರೂ ಸ್ವ ಉನ್ನತಿಯ ಬಗ್ಗೆನೂ ಕೂಡ ಪ್ಲ್ಯಾನ್ ಮಾಡಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಸ್ವ ಉನ್ನತಿಯ ಕಡೆ ಅಟೆನ್ಷನ್ ಕೊಡಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವುದಾದ್ರೂ ಒಂದು ವಿಶೇಷ ಶಕ್ತಿ ಸ್ವರೂಪ ಆಗುವಂತಹ ಅಥವಾ ಯಾವುದಾದರೂ ವಿಶೇಷ ಗುಣಮೂರ್ತಿ ಆಗುವಂತಹ ವಿಶ್ವದ ಕಲ್ಯಾಣದ ಪ್ರತಿ ಒಂದಲ್ಲ ಒಂದು ನೀವು ಪ್ಲ್ಯಾನ್ ಮಾಡ್ಕೋಬೇಕು, ಸ್ವ ಉನ್ನತಿಯನ್ನು ಮಾಡ್ಕೋಬೇಕು. ಆಮೇಲೆ ನೀವು ಸೇವೆ ಮತ್ತು ಸ್ವ ಉನ್ನತಿ ಜೊತೆ ಜೊತೆಗೆ ಇರಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಸೇವೆಯಲ್ಲಿ ಪ್ಲ್ಯಾನ್ನಲ್ಲಿ ಎಷ್ಟು ಸಫಲತೆ ಸಿಗಬೇಕಾಗಿದೆಯೋ ಅಷ್ಟು ಸಿಗೋದಿಲ್ಲ. ಏಕೆಂದರೆ ಬರೀ ಸೇವೆ ಮಾಡಿದರೆ ಆಗೋದಿಲ್ಲ. ಆದ್ದರಿಂದ ಸಮಯದ ಸಮೀಪತೆಯನ್ನು ಎದುರುಗಡೆ ಇಟ್ಕೋಬೇಕು. ಸೇವೆ ಮತ್ತು ಸ್ವ ಉನ್ನತಿ ಎರಡೂ ಕೂಡ ಕಂಬೈಂಡ್ ಆಗಿ ಇಟ್ಕೋಬೇಕು ಅಂತ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈಗ ಕೇವಲ ಸ್ವ ಉನ್ನತಿನೂ ಅಲ್ಲ, ಸೇವೆಯೂ ಬೇಕು. ಆದರೆ ಸ್ವ ಉನ್ನತಿಯ ಸ್ಥಿತಿಯಿಂದ ಸೇವೆಯಲ್ಲಿ ಹೆಚ್ಚಿನ ಸಫಲತೆ ಸಿಗ್ತದೆ. ಇಲ್ಲ ಬರೀ ನೀವು ಸೇವೆ ಮಾಡಿದರೆ ಅಲ್ಲಿ ಸಫಲತೆ ಸಿಗೋದಿಲ್ಲ. ಮೊದಲು ಏನಾಗಬೇಕು, ಸ್ವ ಉನ್ನತಿ, ಆವಾಗ ಸೇವೆ, ಎರಡೂ ಜೊತೆಯಲ್ಲಿದ್ದಾಗ ನಿಮಗೆ ಸಫಲತೆಯ ಗುರುತಾಗಿಯೇ ಸ್ವಯಂನಲ್ಲಿ ಎರಡರಲ್ಲಿಯೂ ಏನಾಗ್ತಿದೆ, ನೀವು ಸ್ವಯಂ ನೀವು ಸಂತುಷ್ಟರಾಗ್ಬಿಡ್ತೀರ ಆವಾಗ ಅಲ್ವಾ. ಸ್ವಯಂಲ್ಲೂ ನೀವು ಉನ್ನತಿ ಆಗ್ತೀರ, ಸಂತುಷ್ಟತೆ, ಮತ್ತು ಸೇವೆಯಲ್ಲಿಯೂ ಏನಾಗ್ತದೆ, ಸಫಲತೆ ಸಿಗ್ತದೆ. ಆವಾಗೇನಾಗುತ್ತೆ, ನೀವು ಸಂತುಷ್ಟರು ಆಗ್ತೀರಾ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ.
ನೀವು ಮತ್ತೆ ಬೇರೆ ಯಾರಿಗೆ ಸೇವೆ ಮಾಡ್ತೀರಲ್ವ, ಅವ್ರಿಗೂ ಕೂಡ ಏನಾಗ್ತದೆ, ನಿಮ್ಮ ಸೇವೆಯ ಮೂಲಕ ಸಂತುಷ್ಟತೆಯ ಅನುಭವ ಆಗ್ತದೆ ಅವಾಗ ಅಲ್ವಾ, ಅವರಿಗೂ ಕೂಡ ಅನುಭವ ಆಗ್ತದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ನಿಮಿತ್ತರಾಗಿದ್ದೀರಾ, ನಿಮಿತ್ತರಾಗಿ ಅವರಿಗೂ ಸಂತುಷ್ಟತೆಯ ಅನುಭವ ಆಗಲಿಲ್ಲ ಅಂದರೆ ಆವಾಗ ಸಫಲತೆ ಏನಾಗ್ಬಿಡ್ತದೆ, ಕಡಿಮೆ ಆಗ್ತದೆ. ಹಾಗಾಗಿ ಹೆಚ್ಚಿನ ಪರಿಶ್ರಮ ಪಡಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ತಾವೆಲ್ಲರೂ ತಿಳಿದಿದ್ದೀರಿ, ಸೇವೆಯಲ್ಲಿ ಹಾಗೂ ಸ್ವ ಉನ್ನತಿಯಲ್ಲಿ ಸಫಲತೆಯನ್ನು ಸಹಜವಾಗಿ ಪ್ರಾಪ್ತಿ ಮಾಡಿಕೊಳ್ಳುವಂತಹ. ಈಗ ಬಾಬಾ ಏನು ಹೇಳ್ತಿದ್ದಾರೆ, ಚಿನ್ನದ ಅಂದರೆ ಗೋಲ್ಡನ್ ಚಾಬಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಗೋಲ್ಡನ್ ಚಾಬಿ ಯಾವುದಾಗಿದೆ ಅಂದರೆ ಚಲನೆ ಮತ್ತು ಚೆಹರೆ ಅಂತ ಹೇಳ್ತಾ ಇದ್ದಾರೆ. ಚಲನೆ ಮತ್ತು ಚೆಹರೆಯಲ್ಲಿ ನೀವು ಸಂಬಂಧ ಸಂಪರ್ಕದಲ್ಲಿ ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿರ್ಮಲ ವಾಣಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀವು ಈ ರೀತಿ ಇರಬೇಕು ಅಂದರೆ ನಿಮ್ಮ ಗೋಲ್ಡನ್ ಕೀ ಎಲ್ಲಿ ಇದೆ ಅದು ನಿಮ್ಮ ಚಲನೆ ಮತ್ತು ನಿಮ್ಮ ಚೆಹರೆಯಲ್ಲಿಯೇ ಕಾಣಿಸ್ತದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನಿಮ್ಮ ಸ್ವ ಉನ್ನತಿಯ ಸಫಲತೆ ಅಲ್ಲಿಯೇ ಕಾಣ್ತದೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಯಾವಾಗಲೂ ಹೇಗಿರಬೇಕು ನೀವು, ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿರ್ಮಲ ವಾಣಿ ಇರಬೇಕು ಅಂತ ಇದ್ದಾರೆ. ಹೇಗೆ ಬ್ರಹ್ಮ ತಂದೆ ಹಾಗೂ ಜಗದಂಬ ಸರಸ್ವತಿ ಮಮ್ಮ ನನ್ನ ನೋಡಿದ್ರಿ ಅಲ್ವಾ, ಆದರೆ ಈಗ ನೀವು ಹಾಗೆ ಇರಬೇಕು. ಮತ್ತು ಕೆಲವೊಮ್ಮೆ ಸೇವೆ ಸಫಲತೆ ಪರ್ಸೆಂಟೇಜ್ ಏನಾಗ್ಬಿಡ್ತದೆ ಇಲ್ಲಿ ಕಡಿಮೆ ಆಗ್ತದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಅದು ಯಾವುದರಿಂದ ಕಡಿಮೆ ಆಗ್ತಾಯಿದೆ? ಬಾಬಾ ಏನು ಹೇಳ್ತಿದ್ದಾರೆ, ನಾನು ಮೆಜಾರಿಟಿ ಮಕ್ಕಳನ್ನು ನಾನು ನೋಡ್ತಾ ಇದ್ದೀನಿ. ಯಾವುದರ ಕಾರಣದಿಂದ ಅಂದರೆ ಅದು ಒಂದೇ ಒಂದು ಶಬ್ದವಾಗಿದೆ. ಅದು ಯಾವುದು ಅಂದರೆ ನಾನು. ಇಲ್ಲಿ ಮಕ್ಕಳು ಏನು ಮಾಡ್ತಿದ್ದೀರಾ ನೀವು, ನಾನು ಅನ್ನೋ ಈ ಶಬ್ದವನ್ನು ಮಧ್ಯದಲ್ಲಿ ತಂದಿದ್ದೀರಾ. ಅದರಿಂದ ನೀವು ನಿಮ್ಮ ಪರ್ಸೆಂಟೇಜ್ ಏನಾಗ್ತಾಯಿದೆ, ಕಡಿಮೆ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಈ ನಾನು ಎಂಬ ಶಬ್ದವನ್ನು ಇಲ್ಲಿ ಮೂರು ಪ್ರಕಾರದಲ್ಲಿ ಉಪಯೋಗವಾಗ್ತಾ ಇದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಮೂರು ಪ್ರಕಾರಗಳು ಯಾವುದು ಅಂತ ಹೇಳಿದರೆ, ಒಂದು ಏನು, ಇಲ್ಲಿ ಆತ್ಮಾಭಿಮಾನಿಯಲ್ಲೂ ಬರ್ತದೆ, ನಾನು ಆತ್ಮನಾಗಿದ್ದೇನೆ ಅಲ್ವಾ, ಅಲ್ಲೂ ಕೂಡ ನಾನು ಅನ್ನೋ ಶಬ್ದ ಬರ್ತದೆ, ನಾನು ಆತ್ಮನಾಗಿದ್ದೇನೆ ಇದರಲ್ಲಿ ಕೂಡ ಬರ್ತದೆ. ಇದು ದೇಹಾಭಿಮಾನ. ಮತ್ತು ಇನ್ನೊಂದು ಯಾವುದಿದೆ, ದೇಹಾಭಿಮಾನದಲ್ಲಿ ಬರ್ತದೆ. ಎರಡನೇ ಶಬ್ದ ದೇಹಾಭಿಮಾನದಲ್ಲಿ ಬರ್ತದೆ. ನಾನು ಹೇಳಿದ್ದೆ ಸರಿ, ನಾನೇ ಮಾಡಿದೇನೋ, ಇಲ್ಲಿ ನಾನೇ ಬುದ್ಧಿವಂತ, ಇದೇನಾಗಿದೆ, ಇದು ದೇಹಾಭಿಮಾನದಲ್ಲಿ ಬರೋದಾಗಿದೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಮತ್ತು ಇನ್ನೊಂದಿದೆ, ಮೂರನೆಯದು ನಾನು ಅನ್ನೋದು ಎಲ್ಲಿ ಬರ್ತಿದೆ, ಇಲ್ಲಿ ಯಾವಾಗ ನೀವು ಹೃದಯ ವಿದೀರ್ಣ ಹೇಳ್ತೀರಲ್ವಾ, ಇದು ನನ್ನಿಂದ ಆಗೋಲ್ಲ, ಇದು ನನಗೆ ಮಾಡಲಿಕ್ಕಾಗಲ್ಲ, ಇದು ನನ್ನಿಂದ ಸಾಧ್ಯ ಇಲ್ಲ, ನನ್ನಲ್ಲಿ ಧೈರ್ಯ ಇಲ್ಲ ಅಂತ ಹೇಳ್ತೀರಲ್ಲ, ಅಲ್ಲಿ ಒಂದು ಕಡೆ ನಾನು ಅನ್ನೋ ಶಬ್ದ ಬರ್ತದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನಾನು ಇದನ್ನು ಇದು ಏನಾಗ್ತಿದೆ ಇಲ್ಲಿ, ನಾನು ಇದನ್ನು ಏನು ಈ ಸಮಾವೇಶ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಈ ಮೂರು ಶಬ್ದಗಳಲ್ಲಿ ಈ ಮೂರರಲ್ಲೂ ನೀವು ನಾನು ಅನ್ನೋ ಇದನ್ನು ತರ್ತಾ ಇದ್ದೀರಾ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಮೂರು ಪ್ರಕಾರದಲ್ಲಿ ತರ್ತಾ ಇದ್ದೀರಾ. ನಾನು ಎಂಬ ಗೀತೆಯನ್ನೇ ಇಲ್ಲಿ ಬಹಳ ಮಕ್ಕಳು ಆಡ್ತಾ ಇದ್ದಾರೆ, ನಾನು ನಾನು ಅಂತ ಹೇಳ್ಬಿಟ್ಟು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಬ್ರಹ್ಮ ತಂದೆ ಮತ್ತು ಜಗದಂಬರವರು ಅವರು ಹೇಗಿದ್ದರು, ಅವರ ವಿಶೇಷತೆ ಇದೇ ಆಗಿದೆ. ಅವರಲ್ಲಿ ನಾನು ಎಂಬ ಈ ಶಬ್ದವೇ ಇರಲಿಲ್ಲಂತೆ, ಅದೇ ಅವರಲ್ಲಿ ಅಭಾವವಿತ್ತು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಅವರಲ್ಲಿ ನಾನು ಎಂಬುದೇ ಅಭಾವವಿತ್ತು, ನಾನು ಅನ್ನೋ ಶಬ್ದನೇ ಅವರಲ್ಲಿ ಏನಾಗ್ಬಿಟ್ಟಿತ್ತು, ನಾನು ಎಂಬುದೇ ಅವಿದ್ಯೆ ಆಗಿತ್ತಂತೆ, ಅವರಲ್ಲಿ ಅದು ಇರಲೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬ್ರಹ್ಮ ಬಾಬನು ಎಂದೂ ಕೂಡ ಈ ರೀತಿ ಹೇಳಲಿಲ್ಲ, ನಾನು ಸಲಹೆ ಕೊಟ್ಟೆ, ನಾನೇ ಸರಿಯಾಗಿದ್ದೇನೆ, ಇದನ್ನು ನಾನೇ ಮಾಡಿದೆ ಅಂತ ಬಾಬಾ ಯಾವತ್ತೂ ಹೇಳಲಿಲ್ಲ. ಅವ್ರು ಯಾವಾಗಲೂ ಏನು ಹೇಳ್ತಾಯಿದ್ರು, ಬಾಬಾ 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 ಮಾಡಿಸ್ತಾ ಇದ್ದಾರೆ, ಇದು ಎಲ್ಲ ಬಾಬಂದು ಅಂತ ಬಾಬಾ ಹೇಳ್ತಾಯಿದ್ರು. ಈ ಜಗದಂಬ ರವರು ಕೂಡ ಅಷ್ಟೇ, ಯಾವತ್ತೂ ಇಲ್ಲಿ ಅವರು ಕೂಡ ಯಾವತ್ತೂ ನಾನು ಎಂಬ ಪದನೇ ತರ್ತಾ ಇರಲಿಲ್ಲ. ಅಲ್ಲಿ ಅವರು ಏನು ಹೇಳ್ತಿದ್ರು, ಓ ಇದು ನೆನಪಿದೆನಾ, ಇದು ಹಳೊಬ್ರಿಗೆ ನೆನಪಿದೆನಾ ಅಂತ ಈ ರೀತಿ ಜಗದಂಬ ಸರಸ್ವತಿ ಮಮ್ಮರವರು ಕೂಡ ಈ ಥರ ಕೇಳ್ತಾಯಿದ್ರು. ಬಾಬಾ ಮಾಡಿಸ್ತಾ ಇದ್ದಾರೆ, ಬಾಬಾ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ತಾಯಿದ್ರು ಅವರು. ಯಾವತ್ತು ತಂದೆ ಮಾಡಿಸ್ತಾ ಇದ್ದಾರೆ, ತಂದೆ ನಡೆದಂತೆ ನಡೀತಾ ಇದ್ದೀವಿ ಅಂತ ಈ ಥರ ಹೇಳ್ತಾಯಿದ್ರು. ಆದ್ದರಿಂದ ತಂದೆ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ತಾಯಿದ್ರು. ಆದ್ದರಿಂದ ಬಾಬಾ ಏನು ಹೇಳ್ತಿದ್ದಾರೆ, ಈ ನೀವು ಇದನ್ನು ತೆಗಿಬೇಕಾಗಿದೆ, ಈಗ ನಾನು ಅನ್ನೋ ಅದನ್ನು ಸಮಾಪ್ತಿ ಮಾಡಿ, ನಾನು ಎಂಬುದನ್ನು ಸಮಾಪ್ತಿ ಮಾಡಿಬಿಟ್ಟು ಈಗ ನಿಮ್ಮಲ್ಲಿ ಸ್ವಾಭಾವಿಕವಾಗಿ ಏನು ಬರಬೇಕಾಗಿದೆ, ಪ್ರತಿ ಮಾತಿನಲ್ಲೂ ಬಾಬಾ ಬಾಬಾ ಅಂತೇಳಿ ಬರಬೇಕು ಅಂತ ಹೇಳ್ತಾ ಇದ್ದಾರೆ ಬಾಬಾ ಇಲ್ಲಿ, ಅಲ್ವಾ? ಏಕೆಂದರೆ ನೀವು ತಂದೆಯ ಸಮಾನ ಆಗುವ ಸಂಕಲ್ಪವನ್ನು ಎಲ್ಲರೂ ತೆಗೆದುಕೊಂಡಿದ್ದೀರಲ್ವ. ತಂದೆಯ ಸಮಾನ ಆಗಬೇಕು ಅಂದರೆ ಏನು ಮಾಡಬೇಕು? ಎಲ್ಲರೂ ಈ ನಾನು ಅನ್ನೋ ಶಬ್ದವನ್ನು ತೆಗಿಬೇಕಾಗಿದೆ, ಇದನ್ನು ನೀವು ಸುಟ್ಟು ಹಾಕಬೇಕಾಗಿದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಒಳ್ಳೆಯದು. ಕ್ರೋಧವನ್ನು ಮಾಡುವುದಿಲ್ಲ. ಕ್ರೋಧ ಏಕೆ ಬರ್ತದೆ? ಕ್ರೋಧ ಏಕೆ ಬರ್ತದೆ ಹೇಳಿ? ಅದು ನಾನು ನಾನು ಎನ್ನೋದ್ರಿಂದಲೇ ಅಲ್ಲಿ ಕ್ರೋಧ ಬರೋದು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಈ ನಾನು ಅನ್ನೋ ಶಬ್ದವನ್ನು ನೀವು ಸುಟ್ಟಾಕಬೇಕಾಗಿದೆ. ಭಲೆ ಬಾಬಾ ಹೇಳ್ತಿದ್ದಾರೆ, ಒಂದು ಶಬ್ದವನ್ನು ಇಟ್ಕೊಳ್ಳಿ ನಾನು ಅನ್ನೋದನ್ನು, ಆದರೆ ಇನ್ನೂ ಎರಡು ಪ್ರಕಾರ ನಾನು ಎಂಬುದೇನಿದೆ ಅದನ್ನು ತೆಗೆದುಹಾಕಿ. ಅಲ್ಲಿ ಏನಕ್ಕೆ ನೀವು ಆತ್ಮ ಅಭಿಮಾನಿಗಳಾಗಲಿಕ್ಕೆ, ನಾನು ಆತ್ಮನಾಗಿದ್ದೇನೆ, ನಾನು ಆತ್ಮಾಭಿಮಾನಿಯಾಗಿದ್ದೇನೆ, ಅದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳಿ. ನನ್ನ ಬಾಬಾ, ಇವರು ನನ್ನ ಬಾಬಾ ಆಗಿದ್ದಾರೆ, ನಾನು ಮತ್ತು ಬಾಬಾ ಅಂತ ಇದು ಹೇಳಲಿಕ್ಕೆ ಮಾತ್ರ ನೀವು ನಾನು ಅನ್ನೋ ಶಬ್ದವನ್ನು ಉಪಯೋಗಿಸ್ಕೊಳ್ಳಿ. ಆದರೆ ಇನ್ನೂ ಎರಡು ಪ್ರಕಾರದ ಏನಿದೆಯಲ್ಲ ಅದನ್ನು ನೀವು ಸುಟ್ಟು ಹಾಕಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಬಲೆ ಒಂದನ್ನು ಇಟ್ಕೊಳ್ಳಿ. ಬಾಪ್ದಾದರವರು ನೋಡ್ತಾ ಇದ್ದಾರೆ, ಅನೇಕ ಸಹೋದರ ಸಹೋದರಿಯರು ಬ್ರಾಹ್ಮಣರಾಗಿಲ್ಲ, ಅಜ್ಞಾನಿ ಆತ್ಮಗಳಿದ್ದಾರಲ್ವ, ತಮ್ಮ ಜೀವನದಲ್ಲಿ ಅವರಿಗೆ ಧೈರ್ಯವನ್ನು ಕಳೆದುಕೊಂಡಿದ್ದಾರೆ. ಅವರಿಗೆಲ್ಲ ನೀವು ಧೈರ್ಯದ ರೆಕ್ಕೆಗಳನ್ನು ಕೊಡಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಯಾರು ಪೂರ್ತಿ ನಿರಾಶ್ರಿತರಾಗಿದ್ದರೆ, ನಿರುತ್ಸಾಹಿಗಳಾಗಿದ್ದರೆ ಅವರಿಗೆ ನೀವು ದಯಾ ಹೃದಯಗಳಾಗಬೇಕು, ಅವರ ಮೇಲೆ ಕೃಪೆಯನ್ನು ತೋರಬೇಕು. ವಿಶ್ವದ ಆತ್ಮಗಳಿಗೆ ಇಷ್ಟ ದೇವತೆ ದೇವ ಆತ್ಮಗಳು ತಾವು ಶುಭ ಭಾವನೆ, ದಯಾ ಭಾವನೆ, ಆತ್ಮ ಭಾವನೆಯ ಮೂಲಕ ಅವರಿಗೆ ಅವರ ಭಾವನೆಯನ್ನು ಪೂರ್ಣ ಮಾಡಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಆಗೇನಾಗ್ತದೆ, ನಿಮಗೆ ದುಃಖ ಅಶಾಂತಿಯ ವೈಬ್ರೇಷನ್ನು ಕೂಡ ಬರೋದಿಲ್ಲ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ನಿಮಿತ್ತ ಆತ್ಮರಾಗಿದ್ದೀರಿ, ಪೂಜ್ಯರಾಗಿದ್ದೀರಿ ಅಲ್ವಾ. ನೀವು ನೋಡಿ ಪೂರ್ವಜ ಆತ್ಮಗಳು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ವೃಕ್ಷದ ಬುಡವಾಗಿದ್ದೀರಾ, ನೀವು ಫೌಂಡೇಶನ್ ಆಗಿದ್ದೀರಾ ಅಂತ ಬಾಬಾ ಇಲ್ಲಿ ನೀವು ಮಕ್ಕಳಿಗೆ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ. ನೀವೆಲ್ಲ ಪರಮಾತ್ಮನ ಪವಿತ್ರ ಮಕ್ಕಳಾಗಿದ್ದೀರಾ. ಇಲ್ಲಿ ಎಷ್ಟು ಅವರೆಲ್ಲ ಈಗ ನಿರ್ಗತಿಕರು, ಎಷ್ಟು ಅಜ್ಞಾನಿ ಆತ್ಮಗಳು ನಿಮ್ಮನ್ನು ಹುಡುಕ್ತಿದ್ದಾರೆ. ನಮ್ಮನ್ನು ನಮ್ಮ ರಕ್ಷಕರು ಎಲ್ಲಿದ್ದಾರೆ ಅಂತ ನಿಮ್ಮನ್ನೆಲ್ಲ ಹುಡುಕ್ತಾ ಇದ್ದಾರೆ. ದೇವತೆಗಳು ಎಲ್ಲಿಗೆ ಹೋಗಿದ್ದಾರೆ ಅಂತ ಅವರು ಕೂಗ್ತಾ ಇದ್ದಾರೆ. ನಿಮಗಿದು ಕೇಳಿಸ್ತಾ ಇಲ್ವಾ ಅಂತ ಬಾಬಾ ಇಲ್ಲಿ ಕೇಳ್ತಾ ಇದ್ದಾರೆ. ತಂದೆಗಂತೂ ಬಹಳಷ್ಟು ಕೂಗು ಕೇಳಿ ಬರ್ತಾ ಇದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ನೀವು ಸ್ವ ಉನ್ನತಿಯ ಮೂಲಕ ಭಿನ್ನ ಭಿನ್ನ ಶಕ್ತಿಗಳ ಸಕಾಶವನ್ನು ಕೊಡಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಸ್ವ ಉನ್ನತಿಯನ್ನು ಮಾಡಿಕೊಂಡು ಎಲ್ಲರಿಗೂ ಶಕ್ತಿಯನ್ನು ಕೊಡಬೇಕು, ಧೈರ್ಯದ ರೆಕ್ಕೆಗಳನ್ನು ಕೊಡಬೇಕು. ನೀವು ತಮ್ಮ ದೃಷ್ಟಿಯ ಮೂಲಕ ಈ ದೃಷ್ಟಿಯೇ ತಮ್ಮ ಪಿಚಕಾರಿಯಾಗಿದೆ. ಇದ್ರ ಮೂಲಕ ನೀವು ತಮ್ಮ ದೃಷ್ಟಿಯ ಪಿಚಕಾರಿಯ ಮೂಲಕ ಸುಖದ ಬಣ್ಣವನ್ನು ಎರಚಿರಿ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ಅಶಾಂತಿ ಆತ್ಮಗಳು, ದುಃಖದಲ್ಲಿರೋ ಆತ್ಮಗಳಿದ್ದಾರಲ್ಲ, ಅವರಿಗೆಲ್ಲರಿಗೂ ನೀವು ಸುಖದ ಅನುಭವವನ್ನು ಮಾಡಿಸಿ, ನೀವು ಸುಖದ ಶಾಂತಿಯ ಬಣ್ಣವನ್ನು ಹಾಕಿರಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಪ್ರೇಮ ಆನಂದದ ಬಣ್ಣವನ್ನು ಹಾಕಿರಿ. ತಾವಂತೂ ಪರಮಾತ್ಮನ ಸಂಘದ ರಂಗಿನಲ್ಲಿ ಬಂದಿದ್ದೀರಲ್ವ, ನೀವೀಗ ಪರಮಾತ್ಮನ ಸಂಘದ ರಂಗಿನಲ್ಲಿ ಇದ್ದೀರಲ್ವ. ಅನ್ಯ ಆತ್ಮಗಳಿಗೂ ಸ್ವಲ್ಪ ಆಧ್ಯಾತ್ಮಿಕ ರಂಗಿನ ಅನುಭವವನ್ನು ಮೂಡಿಸಿ, ಅವರೆಲ್ಲೂ ಕೂಡ ಅನುಭವವನ್ನು ಮೂಡಿಸಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಅಲೆದಾಡುತ್ತಿರುವ ಆತ್ಮಗಳಿಗೆ ನೆಲೆಯ ಮಾರ್ಗವನ್ನು ನೀವೀಗ ತೋರಿಸ್ಬೇಕು ಮಕ್ಕಳು. ಇಂದು ನೀವು ಈ ದೇಹ ಅಭಿಮಾನ ದೇಹ ಅಭಿಮಾನದ ಈ ನಾನು ಎಂಬುವ ಏನೇನು ಬರ್ತಾ ಇದೆಯಲ್ಲ ಅದನ್ನು ನೀವೇನು ಮಾಡಬೇಕು, ಸಂಪೂರ್ಣವಾಗಿ ತೆಗೆದಾಕಬೇಕಾಗಿದೆ, ಇದನ್ನು ಸುಟ್ಟು ಹಾಕಬೇಕಾಗಿದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಇದನ್ನು ಬೆಂಕಿಯಲ್ಲಿ ಸುಟ್ಟು ಹಾಕಬೇಕು, ಆದರೆ ನೀವು ಈ ಸ್ಥೂಲವಾದ ಅಗ್ನಿಯಲ್ಲಿ ಅಲ್ಲ, ನೀವು ಈ ಜ್ವಾಲಾಮುಖಿಯ ಯೋಗದ ಅಗ್ನಿಯಲ್ಲಿ ನೀವು ಅದನ್ನು ಸುಟ್ಟು ಹಾಕಬೇಕಾಗಿದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಜ್ವಾಲಾಮುಖಿಯ ಯೋಗವನ್ನು ಮಾಡಲಿಕ್ಕೆ ಬರ್ತದೆ ಅಲ್ವಾ? ಜ್ವಾಲಾಮುಖಿ ಯೋಗ ಗೊತ್ತಿದೆ ಅಲ್ವಾ? ಆ ಜ್ವಾಲಾಮುಖಿಯ ಯೋಗದಿಂದ ಅದನ್ನು ಸುಟ್ಟು ಹಾಕಿ ಲೈಟ್ ಮೈಟ್ ಹೌಸ್ ಆಗಿರಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ವಾ ವಾ ಎಂಬ ಗೀತೆಯನ್ನು ಹಾಡಿದಾಗ ಏನಾಗ್ತದೆ, ಅದು ಆ ಥರ ನೀವು ಹಾಡಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಬಾಬಾ ಇಲ್ಲಿ ಎಲ್ಲ ಮಕ್ಕಳನ್ನು ನೋಡಿದಾಗ ಬರೀ ಇಲ್ಲಿ ಏನೋ ನಾನು ನಾನು ಎಂಬ ಶಬ್ದವೇ ತಂದೆಗೆ ಕೇಳಿಸ್ತಾ ಇದೆ ಅಂತೆ. ಆದ್ದರಿಂದ ನೀವು ಅದನ್ನು ಸುಟ್ಟು ಹಾಕಿದಾಗ ಏನಾಗ್ತದೆ, ನಾನು ಇಲ್ಲಿ ವಾ ವಾ ಅಂತ ನೀವು ಗೀತೆಯನ್ನು ಹಾಡಬೇಕು, ಅದು ನನಗೆ ಕೇಳಿಸ್ಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಯಾರದೇ ಮಾತಿನ ಸೆಳೆತಾಟದಲ್ಲಿ ಬರಬೇಡಿ ಅಂತ ಹೇಳ್ತಾ ಇದ್ದಾರೆ. ತಮ್ಮ ಕಡೆಗೆ ಯಾರನ್ನೂ ಕೂಡ ಸೆಳೆಯಬೇಡಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಬಾಬಾ ಮತ್ತು ಬಾಬಾ, ಬಾಬಾ ಮತ್ತು ಬಾಬಾ, ಇದು ಇಷ್ಟೇ ನಿಮ್ಮಲ್ಲಿ ಇರಬೇಕಾಗಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ತಮ್ಮ ಗೀತೆ ಏನಾಗಿದೆ, ನಾನು ತಂದೆಯವರಾಗಿದ್ದೇನೆ, ತಂದೆ ಏನಾಗಿದ್ದಾರೆ, ನನ್ನವರಾಗಿದ್ದಾರೆ ಅಂತ ಇದೇ ನಿಮ್ಮ ಈ ಗೀತೆ ಆಗಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಒಂದು ಶಬ್ದ ಏನಿದೆ, ಈ ನಾನು ಎಂಬುದನ್ನು ಇದನ್ನೇನು ಮಾಡಿಬಿಡಿ, ತೆಗೆದಾಕ್ಬಿಡಿ. ಒಂದು ಶಬ್ದ ಮಾತ್ರ ಇಟ್ಕೊಳ್ರಿ, ಒಂದನ್ನು ಇಟ್ಕೊಳ್ಳಿ ನಾನು ಅಂತ, ಇನ್ನೆರಡು ಏನಿದೆ ಅದನ್ನು ಸಮಾಪ್ತಿ ಮಾಡಿಬಿಡಿ, ಅದನ್ನು ಈ ಓಲಿಯಲ್ಲಿ ಅದನ್ನು ಸುಟ್ಟು ಹಾಕ್ಬಿಡಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ.
प्यार से मैं तेरी तू मेरा बाबा, वादा है दिलो जान से समर्पण तुझ पे बाबा, सब तुम्हारे हाथ में।
ಬಾಬಾ ಈಗ ಒಂದು ಸೆಕೆಂಡಿನಲ್ಲಿ ನೀವು ಈ ಡ್ರಿಲ್ಲನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ತಮ್ಮ ಮನಸ್ಸಿನ ಎಲ್ಲ ಸಂಕಲ್ಪಗಳನ್ನು ಸಮಾಪ್ತಿ ಮಾಡಿ ಒಂದು ಸೆಕೆಂಡಿನಲ್ಲಿ ತಂದೆಯ ಜೊತೆ ಪರಮಧಾಮದಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಸ್ಥಾನ, ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಅವರ ಜೊತೆ ಶ್ರೇಷ್ಠಾತಿ ಶ್ರೇಷ್ಠ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ.
हर प्रहर अब मुझको जीना बस तुम्हारे साथ में, साथ तेरे ना सफर वो सफर नहीं लगता। तू है तो दिल धड़कता है, तू है तो सांस आती है, तू ना तो घर घर नहीं लगता, तू है तो डर नहीं लगता, तू है तो गम प्यार से मैं तेरी तू मेरा बाबा, वादा है दिलो जान से समर्पण तुझ पे बाबा, सब तुम्हारे हाथ में।
ಮತ್ತು ತಂದೆಯ ಸಮಾನ ಸರ್ವಶಕ್ತಿವಂತ ಆಗಿ ವಿಶ್ವದ ಆತ್ಮರಿಗೆ ಶಕ್ತಿಯ ಕಿರಣಗಳನ್ನು ನೀಡಿ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಒಳ್ಳೆಯದು. ಇಂದಿನ ವರದಾನವಾಗಿದೆ. ತಮ್ಮ ಪೂರ್ವಜ ಸ್ವರೂಪದ ಸ್ಮೃತಿಯ ಮೂಲಕ ಸರ್ವ ಆತ್ಮಗಳಿಗೆ ಶಕ್ತಿಶಾಲಿಯನ್ನಾಗಿ ಮಾಡುವಂತಹ ಆಧಾರ ಉದ್ಧಾರ ಮೂರ್ತಿ ಭವ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಸೃಷ್ಟಿಯ ವೃಕ್ಷದ ಮೂಲಕ ಬುಡ ಸರ್ವರ ಪೂರ್ವಜರು ತಾವು ಬ್ರಾಹ್ಮಣರಿಂದ ದೇವತೆಗಳಾಗುವಿರಿ.
हर प्रहर अब मुझको जीना बस तुम्हारे साथ में, साथ तेरे ना सफर वो सफर नहीं लगता।
ಪ್ರತಿ ಕರ್ಮದ ಆಧಾರ, ಕುಲ ಮರ್ಯಾದೆ ಆಧಾರ, ರೀತಿ ನೀತಿಯ ಆಧಾರ ತಾವು ಪೂರ್ವಜ ಆತ್ಮಗಳ ಆಧಾರ ಮತ್ತು ಉದ್ಧಾರ ಮೂರ್ತಿಗಳಾಗಿರುವಿರಿ.
तू है तो दिल धड़कता है, तू है तो सांस आती है, तू ना तो घर
ತಾವು ಬುಡದಿಂದಲೇ ಸರ್ವ ಆತ್ಮಗಳಿಗೆ ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯ ಅಥವಾ ಸರ್ವಶಕ್ತಿಗಳ ಪ್ರಾಪ್ತಿಯಾಗುವುದು. ತಮ್ಮನ್ನು ಎಲ್ಲರೂ ಫಾಲೋ ಮಾಡುತ್ತಿದ್ದಾರೆ. ಆದ್ದರಿಂದ ಇಷ್ಟು ದೊಡ್ಡ ಜವಾಬ್ದಾರಿ ಎಂದು ತಿಳಿಯುತ್ತಾ ಪ್ರತಿ ಸಂಕಲ್ಪ ಮತ್ತು ಕರ್ಮ ಮಾಡಿ, ಏಕೆಂದರೆ ತಾವು ಪೂರ್ವಜ ಆತ್ಮರ ಆಧಾರದ ಮೇಲೆಯೇ ಸೃಷ್ಟಿಯ ಸಮಯ ಮತ್ತು ಸ್ಥಿತಿಯು ಆಧಾರ ಆಗಿದೆ. ತಾವೆಲ್ಲ ಪೂರ್ವಜ ಆತ್ಮರಾಗಿದ್ದೀರಾ. ಈ ತಮ್ಮನ್ನು ಎಲ್ಲರೂ ಫಾಲೋ ಮಾಡ್ತಾ ಇದ್ದಾರೆ. ನೀವು ಎಲ್ಲ ತಮ್ಮ ಈ ಪೂರ್ವಜ ಆತ್ಮ ಈ ನಿಮ್ಮ ಸ್ವರೂಪದ ಸ್ಮೃತಿಯ ಮೂಲಕ ಸರ್ವ ಆತ್ಮಗಳಿಗೆ ಶಕ್ತಿಶಾಲಿಯನ್ನಾಗಿ ಮಾಡುವಂತಹ ನೀವು ಆಧಾರ ಉದ್ಧಾರ ಮೂರ್ತಿಗಳು ನೀವು ಆಗಿದ್ದೀರಾ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಇಂದಿನ ಸ್ಲೋಗನ್ ಆಗಿದೆ, ಯಾರು ಸರ್ವಶಕ್ತಿಗಳ ರೂಪದ ಕಿರಣಗಳನ್ನು ನಾಲ್ಕಾರು ಕಡೆ ಹರಡುತ್ತದೆ ಅವರೇ ಮಾಸ್ಟರ್ ಜ್ಞಾನ ಸೂರ್ಯರಾಗಿದ್ದಾರೆ. ಈ ಸೃಷ್ಟಿಯಲ್ಲಿ ಹೇಗೆ ಈ ಸೂರ್ಯನ ಕಿರಣಗಳು ಎಲ್ಲ ಕಡೆ ಹರಡ್ತದೆ, ಅದೇ ರೀತಿ ನೀವು ಮಕ್ಕಳು ಏನಾಗಿದ್ದೀರಾ, ನೀವು ಮಾಸ್ಟರ್ ಶಕ್ತಿಶಾಲಿ ಆತ್ಮರಾಗಿದ್ದೀರಾ. ನೀವು ಮಕ್ಕಳು ಈ ಸರ್ವ ಶಕ್ತಿಗಳ ಈ ರೂಪದ ಕಿರಣಗಳನ್ನು ಈ ಸೃಷ್ಟಿಯ ಎಲ್ಲ ಕಡೆ ಹರಡಿಸ್ಬೇಕಾಗಿದೆ. ಯಾರು ಈ ಥರ ಎಲ್ಲ ಕಡೆ ನಾಲ್ಕಾರು ಕಡೆ ಹರಡಿಸ್ತೀರೋ ನೀವು ಶಕ್ತಿಗಳನ್ನು, ಅವರೇ ಮಾಸ್ಟರ್ ಜ್ಞಾನ ಸೂರ್ಯರು ಆಗಿದ್ದಾರೆ ಅಂತ ಇಲ್ಲಿ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ ಅಂತ ಹೇಳ್ತಾ ಇದ್ದಾರೆ. ಮೂರು ಶಬ್ದಗಳ ಕಾರಣ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಕಡಿಮೆ ಆಗುವುದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಮೂರು ಶಬ್ದಗಳು ಯಾವುವಾಗಿದೆ? ಒಂದು ಏಕೆ, ಏನು ಮತ್ತು ಮೂರನೆಯದು ಬೇಕು. ಈ ಮೂರು ಶಬ್ದಗಳನ್ನು ಸಮಾಪ್ತಿ ಮಾಡಿ ಕೇವಲ ಒಂದು ಶಬ್ದ ಹೇಳಿ ವಾ, ಆಗ ಕಂಟ್ರೋಲಿಂಗ್ ಪವರ್ ಬಂದು ಬಿಡ್ತದೆ. ನಂತರ ಸಂಕಲ್ಪ ಶಕ್ತಿಯ ಮೂಲಕ ಬೇಹದ್ದಿನ ಸೇವೆಗೆ ನಿಮಿತ್ತರಾಗಲು ಸಾಧ್ಯ ಆಗ್ತದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ ಅಲ್ವಾ. ನಿಮ್ಮಲ್ಲಿ ಏನು ಯಾವಾಗಲೂ ಇದು ಯಾಕೆ ಹೀಗಾಯಿತು, ಏನಾಯಿತು, ಏನು, ಯಾಕೆ ಅಂತ ಈ ಶಬ್ದಗಳು ಬಂದರೆ ಏನಾಗ್ತದೆ, ಆವಾಗ ನಮ್ಮಲ್ಲಿ ಏನಾಗ್ತದೆ, ಅದು ಕಂಟ್ರೋಲಿಂಗ್ ಪವರ್ ಇರೋಲ್ಲ ಅಂತ ಬಾಬಾ ಇಲ್ಲಿ ಹೇಳ್ತಾರೆ. ಅಂದರೆ ನಮ್ಮ ಮನಸ್ಸು ಬುದ್ಧಿಯಲ್ಲಿ ನಾವು ಕಂಟ್ರೋಲಿಂಗ್ ಇರಲ್ಲ. ಯಾವಾಗಲೂ ಏನಾಗ್ತದೆ, ಅವೇ ಆ ಸಂಕಲ್ಪಗಳೇ ಬರ್ತಾ ಇರ್ತದೆ ಅಲ್ವಾ. ಏನಾದರೂ ಬಂದು ಯಾಕೆ ಹೀಗಾಯಿತು, ಹಿಂಗೆ ಯಾಕಾಯಿತು, ಹೀಗಾಗಬಾರ್ದಿತ್ತು ಅಂತ ಹೇಳ್ತಾ ಹೋಗ್ತೀವಲ್ಲ. ಅದಕ್ಕೆ ಬಾಬಾ ಏನು ಹೇಳ್ತಿದ್ದಾರೆ, ಈ ಮೂರು ಶಬ್ದಗಳನ್ನ ಸಮಾಪ್ತಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆವಾಗ ನಿಮ್ಮಲ್ಲಿ ನೀವು ವಾ ಅಂತ ಅವಾಗ ಏನಾಗ್ತದೆ, ಆ ಶಬ್ದ ಅವಾಗ ಸಮಾಪ್ತಿ ಆಗಬೇಕು. ಕೇವಲ ನಿಮ್ಮಲ್ಲಿ ಏನು ಬೇಕೋ ವಾ ಅನ್ನೋ ಬರಬೇಕು, ಆಗ ಮಾತ್ರ ನಿಮ್ಮಲ್ಲಿ ಕಂಟ್ರೋಲಿಂಗ್ ಪವರ್ ಬಂದುಬಿಡ್ತದೆ ಅಂತ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನಂತರ ಏನಾಗ್ತದೆ, ಸಂಕಲ್ಪ ಶಕ್ತಿ ಮೂಲಕ ಬೇಹದ್ದಿನ ಸೇವೆಗೆ ಆವಾಗ ನೀವು ನಿಮಿತ್ತರಾಗಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಇಲ್ಲಿ ಬಾಬಾ ತಿಳಿಸ್ಕೊಟ್ಟಿದ್ದಾರೆ. ಅಚ್ಚ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.